ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವಾದರೂ ಸದಾಶಿವಪ್ಪನ ಜಾತ್ರೆ ಐದನೇ ವರ್ಷ. ಪ್ರತಿ ವರ್ಷ ನಾವು ಹೋಳಿಗೆ ಊಟವನ್ನು ಮಾಡಿಸ್ತಾ ಇದ್ದೇವೆ. ಆದರೆ ಇಲ್ಲಿ ಎಲ್ಲಾ ಕಾಷ್ಟದವರು ಎಲ್ಲರೂ ಒಂದಾಗಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಈ ವರ್ಷ ಭೀಮಪ್ಪ ಔಟಿಯನವರು ಅವರು ಒಬ್ಬರೇ ಇಡೀ ಈ ಊಟದ ಖರ್ಚನ್ನು, ಬ್ಯಾಳಿ ಹೋಳಿಗೆ ಖರ್ಚನ್ನು ಒಬ್ಬರೇ ಕೊಡುತ್ತಾರೆ.
ಜಿಲ್ಲಾ ಜಮಖಂಡಿ ತಾಲೂಕ್ ಮರೆಗುದ್ದಿ ಗ್ರಾಮ. ಮಾತಾಡೋರು ಸಾವಿತ್ರಿ ಚೆನ್ನಪ್ಪ ವರದ. ನಮ್ಮ ಮರೆಗುದ್ದಿ ಗ್ರಾಮದಲ್ಲಿ ಈ ಬಬಲಾದಿ ಸದಾಶಿವನ ಜಾತ್ರೆ ಮಾಡ್ಲಕತ್ತಿ. ಈ ವರ್ಷಕ್ಕೆ ಐದನೇ ವರ್ಷ ಚಾಲ್ತಿ ಐತಿ. ಆಮೇಲೆ ಎಲ್ಲರೂ ಅವ್ರ ಇವ್ರದ ಎಲ್ಲಾ ಸಮಾಜದ ಎಲ್ಲಾ ಹೆಣ್ಮಕ್ಳು ಬೆಳಗಿನ ಐದು ಗಂಟೆಗೆ ಇಲ್ಲೇ ಎಲ್ಲರೂ ಒಂದ ಜಾಗದಲ್ಲಿ ಸೇರಿ ಮೂರು ಕ್ವಿಂಟಲ್ ಬ್ಯಾಳಿ ಹೋಳಿಗೆಯನ್ನ ರೆಡಿ ಮಾಡ್ಲಕತ್ತೀವಿ. ಆಮೇಲೆ ಸದಾಶಿವ ಹಿಂಗ ನಮ್ಮ ಊರಿಗಾಗ್ಲಿ ಎಲ್ಲಾ ಜನಕ್ಕಾಗ್ಲಿ ದನ ಕರಗಳು ಎಲ್ಲ ಆರೋಗ್ಯ ಆಯುಷ್ ಬರ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಬ- ಬಬಲಾದಿ ಸದಾಶಿವನಲ್ಲಿ ಬೇಡ್ಕೋತೀನಿ.
ಆತುರಪ್ಪ ರಚಪ್ಪ ವಾರದಂತ್ರಿ. ನಮ್ಮ ಊರಾಗ ಐದ್ ವಾರ ಸೋಮವಾರ ನಾವು ಸದಾಶಿವಪ್ಪನವ್ರದ್ದು ಆ ವಾರಗಳನ್ನ ಮುಗಿಸಿದೀವ್ರಿ. ಇವತ್ತು ಕಡಿ ವಾರ ರೀ. ಇಲ್ಲಿ ಭೀಮಪ್ಪ ಔಟಿ ಅನ್ನೋಂಥವ್ರು ಏನದಾರ್ರಿ, ಐದ್ ಕಿಲೋ ಐದ್ ಕ್ವಿಂಟಲ್ ಬ್ಯಾಳಿದ್ರಿ ಹೋಳಿಗೆ ಪ್ರಸಾದ ಮಾಡ್ಯಾರ್ರಿ. ಅವ್ರಿಗೆ ದೇವ್ರ ಅನುಕೂಲ ಮಾಡ್ಯಾನ್ರಿ. ಆ ಕಾರಣಕ್ಕಾಗಿ ಅವ್ರು ಮಾಡ್ಯಾರ ಅಂತೇಳಿ ನಾ ಹೇಳ್ತೀನಿ.
ಅನುಕರಿಸಿ ಅದರ ಜೊತೆಗೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಒಂದು ಒಳ್ಳೆಯ ಉದ್ಯೋಗವನ್ನ ಅಡವಿ ಸಿದ್ದೇಶ್ವರ, ದಿಗಂಬರೇಶ್ವರ, ಬಬಲಾದಿ ಸದಾಶಿವ ಮುತ್ತನ ಆಶೀರ್ವಾದದಿಂದ ಅವರಿಗೆ ಒಂದು ಒಳ್ಳೆಯ ಹುದ್ದೆಯನ್ನ ಕರುಣಿಸಲಿ ಅಂತೇಳಿ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೊತೀನಿ ಇವತ್ತು. ಅದರ ಜೊತೆ ಎಲ್ಲ ಐತೆ, ಒಂದು ನೆಮ್ಮದಿ ಇಲ್ಲ. ನೆಮ್ಮದಿ ಸಿಗುವ ಒಂದು ಆಸ್ತಿ ಇದ್ರೂ ಚಿಂತೆ, ಒಂದು ಇರ್ಲಿಕ್ಕೂ ಚಿಂತೆ. ಅದಕ್ಕ ದೇವರೆಲ್ಲ ಕೊಟ್ಟಾನ. ಅದ್ರ ಜೊತೆಗೆ ಮುಂಬರುವ ದಿನಗಳಲ್ಲಿ ಮಕ್ಕಳಿಗೆ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ರಿ. ಸಂಸ್ಕಾರ ಅಂದ್ರ ಸಾಧು ಸತ್ಪುರುಷರು ಬಂದ್ರಂದ್ರ ಅವ್ರ ಪಾದ ಸೇವೆ ಮಾಡ್ರಿ. ಆ ಪಾದ ಸೇವೆಯಿಂದ ಎಲ್ಲಾ ಮನೆತನಕ್ಕೆ ಒಳ್ಳೇದಾಗ್ಲಿ. ಗುರು ಹಿರಿಯರು ಬಂದ್ರ ಪಾದ ಹಿಡೀರಿ, ಪಾದ ಸೇವೆ ಮಾಡಿರಿ. ಗುರುಪಾದ ನಂಬಿರಿ, ಗುರು ಸೇವೆ ಮಾಡಿರಿ. ನಮ್ಮನ್ನ ಕಾಯುವುದು ಲಾಸ್ಟ್ ಇದ. ಗುರುವಿನ ಮಾರ್ಗದರ್ಶನದಲ್ಲಿ ನಾವು ಹೋದಿವಂದ್ರ ನಮ್ಗೆಲ್ಲ ಉಳಗಾಲ ಐತಿ. ಸಾಧು ಸತ್ಪುರುಷರು ಎಲ್ಲ ನಮ್ಮವ್ರ ಅನ್ಕೊಂಡು ಹೋಗ್ಬೇಕು ನಾವು. ಯಾಕಂತಂದ್ರ ಸದಾಶಿವಪ್ಪ ಹೇಳ್ಯಾನ, ದೇವ್ರು ಯಾರ ರೂಪದಾಗ ಬರ್ತಾನೋ ಗೊತ್ತಿಲ್ಲ, ಹಾರೂರಿಗೆ ಹರನಾಗಿ, ಕುರುಬನಿಗೆ ಬೀರನಾಗಿ, ಮುಸಲರಿಗೆ ಪೀರನಾಗಿ ಬರ್ತೀನಿ, ನನ್ನ ಕೂನ ಇಡ್ರು ಮಕ್ಕಳ್ರಿ ಅಂತ ಹೇಳ್ಯಾರ. ಸಾಧು ಸತ್ಪುರುಷರು ಬಂದ್ರ ಒಂದ್ ಅನ್ನದಾನವನ್ನ ನೀವು ಮಾಡಿದ್ದೆ ಆದ್ರ ಜಗತ್ತಿಗೆ ಅನ್ನದ ಕೊರತೆ ಬರ್ಲಾರ್ದಂಗ ಆ ಎಲ್ಲ ಅವರ ಗುರು ಹಿರಿಯರ ಪಾದ ಸ್ಪರ್ಶದಿಂದ ಜಗತ್ತಿಗೆ ಸುಭಿಕ್ಷೆ ಆಗಿ ಹೋಗ್ತೈತಿ ಇವತ್ತು. ಅದಕ್ಕ.